ನಮಸ್ಕಾರ, Prajadhvani TVಯ ವೀಕ್ಷಕರಿಗೆ ಸ್ವಾಗತ. ಇವತ್ತು ಕ್ರಿಸ್‌ಮಸ್. ಸೊ ಕ್ರಿಸ್‌ಮಸ್ ಹಬ್ಬಕ್ಕೂ ಸೂರ್ಯನಿಗೂ ನಮ್ಮ ದೇಹದಲ್ಲಿರೋ ಚಕ್ರಗಳಿಗೂ ಸಂಬಂಧ ಇದೆ. ಇದೇನು ಕ್ರಿಸ್‌ಮಸ್ ಹಬ್ಬಕ್ಕೂ ವೇದಿಕ್ ನಮ್ಮ ಗ್ರಹಕ್ಕೂ ಅಥವಾ ನಮ್ಮ ದೇಹದಲ್ಲಿರೋದಕ್ಕೂ ಏನು ಸಂಬಂಧ ಅಂತ ನಿಮ್ಗೆ ಅನ್ನಿಸ್ತಿರ್ಬೋದು. ಆದರೆ ಸಂಬಂಧ ಇದೆ. ಏನು ಈ 25 ಡಿಸೆಂಬರ್ದು ಮಹತ್ವ ಏನು ಅಂತ ತಿಳ್ಕೋಬೇಕು ಅಂದರೆ ನಾವು ಸೂರ್ಯನ ಬಗ್ಗೆ ತಿಳ್ಕೋಬೇಕು. ಸೂರ್ಯ ಮತ್ತು ಸೂರ್ಯನ ಚಲನೆ ಏನಿದೆ ಇಡೀ ವರ್ಷದಲ್ಲಿ ಅದ್ರ ಬಗ್ಗೆ ನಾವು ತಿಳ್ಕೋಬೇಕು. ಸಮ್ಮರ್ ಸೋಲ್ಸ್ಟಿಸ್ ಅಂತ ಒಂದು ಇದೆ. ನೀವು ಜಾಗ್ರಫಿನಲ್ಲೆಲ್ಲ ಓದಿರ್ಬೋದು ಸ್ಕೂಲಲ್ಲಿ. ಜೂನ್ 21 ಏನಾಗತ್ತೆ ಅಂದರೆ ಅದು longest day of the year. ಅಂದರೆ ಈ ಇಡೀ ವರ್ಷದಲ್ಲಿ ರಾತ್ರಿನೇ ಹೆಚ್ಚು ಸಮಯ, ಲೈಕ್ 12 ಅವರ್ಸ್ ದಿನ ಹಗಲು, 12 ಅವರ್ಸ್ ರಾತ್ರಿ ಅಂತ ತಗೊಂಡ್ರೆ ಈಕ್ವಲ್ ಈಕ್ವಲ್ ಆಗಿ ಅವತ್ತಿನ ದಿನ ಜೂನ್ 21 ಏನಾಗಿರುತ್ತೆ, ಹಗಲು ತುಂಬ ಜಾಸ್ತಿ ಇರುತ್ತೆ, ರಾತ್ರಿ ಕಮ್ಮಿ ಇರುತ್ತೆ, ಚಿಕ್ಕದಾಗಿರುತ್ತೆ. ಅದೇನೇ longest day of the year. ಅದನ್ನ ಸಮ್ಮರ್ ಸೋಲ್ಸ್ಟಿಸ್ ಅಂತ ಕರೀತಾರೆ. ಅದು ಸಮ್ಮರ್ನ ಬಿಗಿನಿಂಗ್. ನಾರ್ದರ್ನ್ ಹೆಮಿಸ್ಫಿಯರ್ ಏನಿದೆ, ಈಕ್ವೇಟರ್ಗಿಂತ ಮೇಲಿರೋ ಪ್ರದೇಶಗಳನ್ನ ನಾರ್ದರ್ನ್ ಹೆಮಿಸ್ಫಿಯರ್ ಅಂತ ಕರೀತಾರೆ. ಸೊ ಅಲ್ಲಿ ಜೂನ್ 21 ಸಮ್ಮರ್ನ ಬಿಗಿನಿಂಗ್, ಸಮ್ಮರ್ ಸೀಸನ್ ಸ್ಟಾರ್ಟ್ ಆಗುತ್ತೆ ಅಂತ ನಾರ್ದರ್ನ್ ಹೆಮಿಸ್ಫಿಯರ್ಗೆ. ಆವಾಗ ಸೂರ್ಯ ಅದರ ಹೈಯೆಸ್ಟ್ ಪೊಸಿಷನ್ ಅಲ್ಲಿ ಮ್ಯಾಕ್ಸಿಮಮ್ ಸ್ಟ್ರೆಂತ್ ಅನ್ನ ಪಡ್ಕೊಂಡಿರ್ತಾನೆ ಸೂರ್ಯ. ಅದಾದ್ಮೇಲೆ ಅದು ಸ್ಟ್ರೆಂತ್ ಕಮ್ಮಿ ಆಗ್ತಾ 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 ಡಿಸೆಂಬರ್ 21 ಬರುತ್ತೆ. ಡಿಸೆಂಬರ್ 21 Winter Solstice. ಆವಾಗ ಸೂರ್ಯ ಅದರ ಲೋಯೆಸ್ಟ್ ಪಾಯಿಂಟಲ್ಲಿ ಇರ್ತಾನೆ. ಲೋಯೆಸ್ಟ್ ಪಾಯಿಂಟ್ ಅಂದರೆ ಈಕ್ವೇಟರ್ಗಿಂತ ತುಂಬ ದೂರ, ಈಕ್ವೇಟರ್ಗಿಂತ ತುಂಬ ದೂರದಲ್ಲಿ ಸದರ್ನ್ ಮೋಸ್ಟ್ ಜಾಗದಲ್ಲಿ ನಮ್ಮ ನಾರ್ದರ್ನ್ ಹೆಮಿಸ್ಫಿಯರ್ ಜನಗಳಿಗೆ ಸೂರ್ಯ ಆ ಥರ ಇರ್ತಾನೆ. ಸೊ ಅದು ವಿಂಟರ್ ಸೋಲ್ಸ್ಟಿಸ್ ಅಂದರೆ ಅವಾಗ ಆ ಸೂರ್ಯನ ಪ್ರಖರತೆ, ಶಾಖ ನಮಗೆ ಅಷ್ಟು ಬರಲ್ಲ. ಸೊ ಚಳಿ ಜಾಸ್ತಿ ನಮಗೆ. ವಿಂಟರ್ ಸ್ಟಾರ್ಟ್ ಆಗೋದು ಡಿಸೆಂಬರ್ 21 ಅಂತ ಲೆಕ್ಕ. ನೆಕ್ಸ್ಟ್ 3 ಡೇಸ್ ಏನಾಗುತ್ತೆ, ಡಿಸೆಂಬರ್ 22, ಡಿಸೆಂಬರ್ 23, ಡಿಸೆಂಬರ್ 24 ಸೂರ್ಯ ಅದೇ ಆ ಕೆಳಗಿನ ಸ್ಥಿತಿ ಏನಿದೆ, ಆ ಲೋಯೆಸ್ಟ್ ಪಾಯಿಂಟು, ಆ ಜಾಗದಲ್ಲೇ ಇರ್ತಾನೆ. ಅದು ಒಂದು ಅನಿಶ್ಚಿತ ಸ್ಥಿತಿ, ಲೈಕ್ ಏನು ಬೇಕಾದರೂ ಆಗ್ಬೋದು. ಸಿಂಬಾಲಿಕಲಿ ಏನು ಅಂದರೆ ಸಾಂಕೇತಿಕವಾಗಿ ಸೂರ್ಯ ತನ್ನ ಸ್ಟ್ರೆಂತ್, ಪವರ್ನ ಕಳ್ಕೊಂಡು ಈ ಅಂಡರ್ವರ್ಲ್ಡ್ಗೆ ಹೋಗೋದು ಅಂತ ಹೇಳ್ತಾರಲ್ಲ, ಆ ಥರ ಅಂಡರ್ವರ್ಲ್ಡ್ಗೆ ಹೋಗೋದು ಅಂದರೆ ತುಂಬ ದೂರ, ಈಕ್ವೇಟರ್ಗಿಂತ ತುಂಬ ದೂರ ಇರೋದ್ರಿಂದ ಸೂರ್ಯ ಆ 3 ಡೇಸ್ ಅಲ್ಲೇ ಇರ್ತಾನೆ.
ಇವಾಗ ಪ್ರಶ್ನೆ ಏನ್ ಬರುತ್ತೆ ಅಂದ್ರೆ, ಮತ್ತೆ ಸೂರ್ಯನಿಗೆ ಆ ಸ್ಟ್ರೆಂತ್ ಪವರು ಬರುತ್ತಾ ಬರಲ್ವಾ ಅಂತ ಪ್ರಶ್ನೆ. ಸೊ ಜನರು ಏನ್ ಮಾಡ್ತಾ ಇದ್ರು ಪುರಾತನ ಕಾಲದಲ್ಲಿ, ಇದು ಈ ರಿಲಿಜಿಯನ್ಸು ಕ್ರಿಶ್ಚಿಯಾನಿಟಿ ಅದೆಲ್ಲ ಬರಕ್ಕೂ ಮುಂಚೆ ಜನರು ಏನ್ ಮಾಡ್ತಾ ಇದ್ರು ಅಂದ್ರೆ, 25th December ಪೂರ್ವಜರು ಏನ್ ಮಾಡ್ತಾ ಇದ್ರು ಅಂದ್ರೆ, ಅವರು ಚೆಕ್ ಮಾಡ್ತಾ ಇದ್ರು ಸೂರ್ಯನಿಗೆ ಮತ್ತೆ ಸ್ಟ್ರೆಂತ್ ಬಂತ, ಮತ್ತೆ ಬಲ ಬಂತ ಚೆಕ್ ಮಾಡ್ತಾ ಇದ್ರು. ಯಾಕಂದ್ರೆ ಮತ್ತೆ ಸೂರ್ಯನಿಗೆ ಸ್ಟ್ರೆಂತ್ ಬಲ ಬಂತು ಅಂದ್ರೆ ಅವ್ರಿಗೆ ಇನ್ನೊಂದು ವರ್ಷ ಇರುತ್ತೆ, ಇನ್ನೊಂದು ವರ್ಷ ಇರುತ್ತೆ ಅಂದ್ರೆ ಇನ್ನೊಂದು ಕ್ರಾಪ್ ಸೈಕಲ್, ಇನ್ನೊಂದು ಕ್ರಾಪ್ ಸೀಸನ್ ಬರುತ್ತೆ ಅಂತ ಅರ್ಥ, ಸಮ್ಮರ್ ಬರುತ್ತೆ ಮತ್ತೆ ಅಂತ ಅರ್ಥ. ಅದು ಬರ್ಲಿಲ್ಲ ಅಂದ್ರೆ ಅದು ರೆಸರೆಕ್ಟ್ ಆಗಲ್ಲ ಅಂತ. ರೆಸರೆಕ್ಟ್ ಅಂದ್ರೆ ಮತ್ತೆ ಪುನರುತ್ಥಾನ ಆಗಲ್ಲ ಅಂತ. ಮತ್ತೆ ಪುನರುತ್ಥಾನ ಆಗಲ್ಲ ಅಂದ್ರೆ ಅದೊಂದು ಪ್ರಾಬ್ಲಮ್ ಅಂತ. ಯಾಕಂದ್ರೆ ಮತ್ತೆ ಬರ್ಲಿಲ್ಲ ಅಂದ್ರೆ ಸಮ್ಮರ್ ಇಲ್ಲ, ಕ್ರಾಪ್ಸ್ ಇಲ್ಲ, ಬೆಳೆ ಇಲ್ಲ, ಏನೋ ಶಾಖ ಇಲ್ಲ, ವಾರ್ಮ್ತ್ ಇಲ್ಲ, ಲೈಟ್ ಇಲ್ಲ ಅಂತ ಅರ್ಥ. ಸೊ ಏನು ಕ್ರಿಶ್ಚಿಯಾನಿಟಿಯಲ್ಲಿ ರೆಸರೆಕ್ಷನ್ ಬಗ್ಗೆ ಮಾತಾಡ್ತಾರೆ, ಜೀಸಸ್ ರೆಸರೆಕ್ಟ್ ಆದ್ರು ಅಂತ. ಅದು ಜೀಸಸ್ ರೆಸರೆಕ್ಟ್ ಆಗೋದಲ್ಲ, ಅದರ ಸಾಂಕೇತಿಕವಾದ ಅರ್ಥ ಏನು ಅಂದ್ರೆ, ಸೂರ್ಯ ಮತ್ತೆ ಪುನಃ 25th December ಮತ್ತೆ ಸ್ಟ್ರೆಂತ್ನ ಗೇನ್ ಮಾಡಿಕೊಂಡು ಮತ್ತೆ ಉತ್ತರದ ಕಡೆ ಹೋಗ್ತಾನೆ ಅಂತ ಅರ್ಥ. ಸೊ ಮತ್ತೆ ಆವಾಗ ದಿನಗಳು ಲಾಂಗ್ ಆಗಿ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಡಿಸೆಂಬರ್ 21 ಲಾಂಗೆಸ್ಟ್ ನೈಟ್ ಆಗತ್ತೆ, ರಾತ್ರಿ ಹೆಚ್ಚಿರುತ್ತೆ, ಹಗಲು ಕಮ್ಮಿ ಇರುತ್ತೆ. 25th ಆದ್ಮೇಲೆ ಅದು ದಿನ ಏನೋ ಟೈಮ್ ಇನ್ಕ್ರೀಸ್ ಆಗ್ತಾ ಆಗ್ತಾ ಹೋಗುತ್ತೆ, ಡೇಸ್ ಇನ್ನೂ ಲಾಂಗರ್ ಆಗ್ತಾ ಆಗ್ತಾ ಹೋಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಮತ್ತೆ ಅದು ಸೆಲೆಬ್ರೇಟ್ ಮಾಡಿ ಮತ್ತೆ ಇನ್ನೊಂದು ವರ್ಷ ಬರುತ್ತೆ ಅಂತ ಅದು ಅದರ ಅರ್ಥ. ಅದಕ್ಕೇನೆ ಅವರು ಅದನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ರು. ಓ, ನಮ್ಗೆ ಇವಾಗ ಇನ್ನೊಂದು ವರ್ಷ ಬರುತ್ತೆ, ಇನ್ನೊಂದು ಸಮ್ಮರ್ ಬರುತ್ತೆ, ಮತ್ತೆ ನಮ್ಗೆ ಒಂದು ಜೀವನ, ಇನ್ನೊಂದು ಜೀವನ ಸಿಕ್ಕದಂಗೆ, ಜೀವ ಸಿಕ್ಕಂಗೆ ಅಂತ ಅದಕ್ಕೆ ಅದನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ರು ಆಗಿನ ಕಾಲದಲ್ಲಿ. ಇದು ಯಾತಕ್ಕೆ ಇಂಪಾರ್ಟೆಂಟ್, ಇದ್ರಲ್ಲಿ ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ನಾವು ಎಲ್ಲವನ್ನ ಗ್ರಾಂಟೆಡ್ ಆಗಿ ತಗೊಂಡ್ಬಿಡ್ತೀವಿ, ಏನೋ ಒಂದಿದೆ ಅಂದ್ರೆ ಅದು ಪರ್ಮನೆಂಟ್ ಆಗಿ ಇರುತ್ತೆ ಅಂತ ಅರ್ಥ. ಆದ್ರೆ ಪೂರ್ವಜರಿಗೆ ಅದು ಗೊತ್ತಿತ್ತು, ಇದನ್ನ ಗ್ರಾಂಟೆಡ್ ಆಗಿ ತಗೊಳ್ಳೋ ಹಾಗಿಲ್ಲ. ಒಂದ್ಸತಿ ಸೂರ್ಯ ಆ ಲೋಯೆಸ್ಟ್ ಪಾಯಿಂಟ್ಗೆ ಹೋದ್ರೆ ಮತ್ತೆ ರಿಸರೆಕ್ಟ್ ಆಗ್ಬೇಕು ಅಂತ ಯಾವ ಗ್ಯಾರಂಟಿನೂ ಇಲ್ಲ. ಅದು ರೆಸರೆಕ್ಟ್ ಆಗ್ಲೂಬೋದು, ಆಗದೇನೂ ಇರ್ಬೋದು. ಯಾಕಂದ್ರೆ ಇವಾಗ ಕೆಲವರು ಅಕಸ್ಮಾತ್ ಯಾರಾದ್ರೂ ಹುಷಾರ್ ತಪ್ತಾರೆ ಅಂತ ಅನ್ಕೊಳ್ಳೋಣ. ಉದಾಹರಣೆಗೆ ಯಾರಾದ್ರೂ ಹುಷಾರ್ ತಪ್ಪಿದ್ರೆ ಅವ್ರ ಗುಣನೂ ಆಗ್ಬೋದು, ಗುಣ ಆಗದೇನೂ ಆಗದೆ ಹೋಗ್ಲೂಬೋದು, ಹೊಟ್ಟೋಗ್ಬೋದು. ಸೊ ಎರಡೂ ಸಾಧ್ಯತೆ ಇದೆ ಅಲ್ವಾ. ಅವರು ಗ್ಯಾರಂಟಿ 100% ರಿಕವರ್ ಆಗ್ತಾರೆ ಅಂತ ಏನ್ ಗ್ಯಾರಂಟಿ ಇಲ್ಲ. ಅದೇ ತರಹ ನಾವು ಇದನ್ನ ಗ್ರಾಂಟೆಡ್ ಆಗಿ ತಗೊಳ್ಳೋ ಹಾಗಿಲ್ಲ. ಸೂರ್ಯ ಮತ್ತೆ ಮೇಲೆ ನಾರ್ದರ್ನ್ ಡೈರೆಕ್ಷನ್ಗೆ ಹೋಗಿ ಮತ್ತೆ ನಮ್ಗೆ ಇನ್ನೊಂದು ವರ್ಷ ಬರುತ್ತೆ ಅಂತ. ಯಾಕಂದ್ರೆ ಯಾವಾಗ ಬೇಕಾದ್ರೂ ಈ ಬ್ರಹ್ಮಾಂಡದಲ್ಲಿ ಕಾರ್ಯನಿರ್ವಹಣೆ ನಿಂತೋಗ್ಬೋದು. ಎಲ್ಲವೂ ಹೇಗೆ ನಡೀತಾ ಇದೆ ಅಂದ್ರೆ ಪರಮಾತ್ಮನ ಇಚ್ಛೆಯಿಂದ. ಪರಮಾತ್ಮ ಇಚ್ಛಿಸಿದ್ರೆ ಮತ್ತೆ ಸೂರ್ಯ ನಾರ್ದರ್ನ್ ಡೈರೆಕ್ಷನ್ ಬಂದು ಇನ್ನೊಂದು ವರ್ಷ ಬರುತ್ತೆ, ನಮ್ಗೆ ಇನ್ನೊಂದು ವರ್ಷ ಸಿಗುತ್ತೆ ಜೀವನವನ್ನ ನಡ್ಸಕ್ಕೆ. ಪರಮಾತ್ಮ ಇಚ್ಛೆ ಮಾಡ್ಲಿಲ್ಲ ಅಂದ್ರೆ ಸೂರ್ಯ ಮತ್ತೆ ವಾಪಸ್ ಬರ್ಬೇಕು ಅಂತಿಲ್ಲ, ಏನು ಗ್ಯಾರಂಟಿ ಇಲ್ಲ. ಸೊ ಇದು ಅವ್ರಿಗೆ ಏನ್ಷಿಯಂಟ್ಸ್ಗೆ ಗೊತ್ತಿತ್ತು. ಅದಕ್ಕೆ ಅವರು 25ನೇ ಡಿಸೆಂಬರು ಚೆಕ್ ಮಾಡ್ತಾ ಇದ್ರು, ಸೂರ್ಯನಿಗೆ ಸ್ಟ್ರೆಂತ್ ಬರ್ತಾ ಇದೆಯಾ ಅಂತ. ಸೊ ಅದು ಪ್ರಖರವಾಗಿ ಮತ್ತೆ ಬೆಳಗ್ತಾ ಇದ್ದಾನೆ ಅಂದ್ರೆ ಓ ನಮ್ಗೆ ಇನ್ನೊಂದು ವರ್ಷ ಸಿಗುತ್ತೆ, ಪರಮಾತ್ಮ ನಮ್ಗೆ ಇನ್ನೊಂದು ವರ್ಷ ಕೊಟ್ಟಿದ್ದಾನೆ ಅಂತ ಅರ್ಥ ಇವಾಲ್ವ್ ಆಗೋದಕ್ಕೆ. ಸೊ ಈ ಕಾನ್ಸೆಪ್ಟ್ ಆಫ್ ರೆಸರೆಕ್ಷನ್ ಏನ್ ಕ್ರಿಶ್ಚಿಯಾನಿಟಿಯಲ್ಲಿ ಬಂದಿದೆ ಇದರಿಂದಾನೇ ಬಂದಿರೋದು. ಅದು ಆಕ್ಚುಲಿ ಸೂರ್ಯ ಲೋಯೆಸ್ಟ್ ಪಾಯಿಂಟ್ಗೆ ಹೋಗಿ 3 ದಿನ ಅಲ್ಲೇ ಇದ್ದು ಆಮೇಲೆ ಪುನಃ 25ನೇ ತಾರೀಕು ಅದಕ್ಕೆ ಜೀವ ಬಂದಂಗೆ. ಸೊ ಇದು ಕ್ರಿಸ್ಮಸ್ಗೂ ಸೂರ್ಯನಿಗೂ ಇರುವ ಸಂಬಂಧ. ಇನ್ನೂ ಒಂದು ಸಂಬಂಧ ಇದೆ, ಅದನ್ನ ಕ್ರಿಸ್ಮಸ್ನ ಎಕ್ಸ್ಮಸ್ ಅಂತ ಕರೀತಾರೆ. ಎಕ್ಸ್ಮಸ್ ಅಂದ್ರೆ ಕ್ರಾಸ್. ಸೊ ಆ ಕ್ರಾಸ್ ಏನಿದೆ, ಆ ಕ್ರಾಸ್ ಕೂಡ ಕ್ರಿಶ್ಚಿಯಾನಿಟಿಯಲ್ಲಿ ಏನ್ ಸಿಂಬಲೈಸ್ ಮಾಡ್ತಾ ಇದೆ ಅಂದ್ರೆ ಅದು ಸೂರ್ಯನದ್ದೇ ಪ್ರತೀಕ ಅದು. ಯಾಕಂದ್ರೆ ಸೂರ್ಯನೇ 4 ಕಡೆ ಹೋಗೋದು, ನಾರ್ತ್, ಸೌತ್, ಈಸ್ಟ್, ವೆಸ್ಟ್ ಆ ಥರ ಹೋಗ್ತಾ ಸೀಸನ್ಸ್ನ ಕ್ರಿಯೇಟ್ ಮಾಡ್ತಾನೆ. ಏನು seasons, spring, summer, autumn, winter ಎಲ್ಲ ಬರ್ತಾ ಇದೆ, ಅದೆಲ್ಲ ಸೂರ್ಯನ ಚಲನೆಯಿಂದ. ಅದು ಈಸ್ಟ್ ಪೂರ್ವದಿಂದ ರೈಸ್ ಆಗತ್ತೆ, ಪಶ್ಚಿಮದಲ್ಲಿ ಸೆಟ್ ಆಗತ್ತೆ, ಆಮೇಲೆ ನಾರ್ದರ್ನ್ ಟ್ರಾನ್ಸಿಟ್ ಆಗತ್ತೆ, ಸದರ್ನ್ ಟ್ರಾನ್ಸಿಟ್ ಆಗತ್ತೆ. ಅದನ್ನೇ ನಾವು ಉತ್ತರಾಯಣ ದಕ್ಷಿಣಾಯನ ಅಂತ ಏನು ಹೇಳ್ತೀವಿ. ಸೊ ಅದಾಗತ್ತೆ. ಸೊ ಸೂರ್ಯನೇ ಈ ಡೈರೆಕ್ಷನಲ್ ಕ್ರಾಸ್ನ ಡಿಫೈನ್ ಮಾಡ್ತಾ ಇರೋದು. ಅದು ಒಂದಾದ್ರೆ, ನಾವು ಈ ಕ್ರಿಸ್ಮಸ್ ಟ್ರೀನ ನೋಡ್ತೀವಿ. ಕ್ರಿಸ್ಮಸ್ ಡಿಸೆಂಬರ್ 25 ಎಲ್ಲ ಕ್ರಿಸ್ಮಸ್ ಟ್ರೀಗೆ ಅಲಂಕಾರ ಎಲ್ಲ ಮಾಡಿ ಲೈಟ್ ಎಲ್ಲ ಹಾಕಿ ಸ್ಟಾರ್ ಎಲ್ಲ ಹಾಕಿ ಎಲ್ಲ ಮಾಡ್ತಾರೆ. ಸೊ ಅದಕ್ಕೂ ಒಂದು ಸಾಂಕೇತಿಕವಾದ ಅರ್ಥ ಇದೆ, ಏನು ಇದು ಅಂತ. ಟ್ರೀ ಅಂದ್ರೆ ಮರದ ಸೆಂಟ್ರಲ್, ಮರಕ್ಕೆ ಒಂದು ಸೆಂಟ್ರಲ್ ಸ್ಟೆಮ್ ಇರುತ್ತಲ್ಲ, ಏನು ಆ ಸ್ಟೆಮ್ ಇರುತ್ತೆ, ಅದು ನಮ್ಮ ದೇಹದಲ್ಲೂ ಒಂದು ಸೆಂಟ್ರಲ್ ಸ್ಟೆಮ್ ಇದೆ ಅದೇ ಥರ. ಅದ್ಯಾವುದು ಅಂದ್ರೆ ನಮ್ಮ ಸ್ಪೈನ್, ನಮ್ಮ ಬೆನ್ನೆಲುಬು, ಮೇರುದಂಡ, ಅದೇನೇ ನಮ್ಮ ದೇಹಕ್ಕೆ ಇರುವಂತ ಒಂದು ಸ್ಟೆಮ್ ಅಂತ ಹೇಳ್ಬೋದು. ಆ ಸ್ಪೈನಲ್ಲಿ ಉದ್ದಕ್ಕೂ ಚಕ್ರಗಳಿದೆ. ಸೊ ಏನು ಚಕ್ರಗಳು ತೋರಿಸ್ತೀವಿ ಅದು ಸೇಕ್ರೆಡ್ ಸೆಂಟರ್ಸ್ ಅಂತ ಅರ್ಥ. ಸೊ ಆ ಕ್ರಿಸ್ಮಸ್ ಟ್ರೀ ಮೇಲೆ ಏನು ಅವರು ಲೈಟಿಂಗ್ ಮಾಡ್ತಾರೆ ಅದರ ಸಾಂಕೇತಿಕ ಅರ್ಥ ಏನು ಅಂದ್ರೆ, ಒಳಗಡೆ ನಮ್ಮಲ್ಲಿ ಏನು ಚಕ್ರಗಳಿದೆ ಅದು ಕೂಡ ಪ್ರಜ್ವಲಿಸ್ಬೇಕು, ಪ್ರಖರಿಸ್ಬೇಕು, ಬೆಳಗ್ಬೇಕು, ಅದರ ಸಂಕೇತ ಅದು. ಆ ಚಕ್ರಗಳು ಕೂಡ ಲೈಟ್ ಅಪ್ ಆಗ್ಬೇಕು, ಬೆಳಗ್ಬೇಕು ಅಂತ. ಮೇಲ್ಗಡೆ ಸ್ಟಾರ್ ಏನ್ ಹಾಕ್ತಾರೆ ಅದು ನಮ್ಮ ಸಹಸ್ರಾರ ಚಕ್ರವನ್ನ ಪ್ರತಿನಿಧಿಸ್ತಾ ಇದೆ. ಮೇಲೆ ಟಾಪ್ ಮೋಸ್ಟ್ ಚಕ್ರ ಅದು ಕೂಡ ಪ್ರಕಾಶಮಾನವಾಗಿ ಬೆಳಗಿದ್ರೆ ಅದು ಸಹಸ್ರಾರ ಚಕ್ರವನ್ನ ಬೆಳಗಿರುವಂತ ಪ್ರತೀಕವಾಗಿ ಅದಕ್ಕೆ ಒಂದು ಸ್ಟಾರ್ ಅನ್ನ ಅವರಲ್ಲಿ ಸಿಂಬಲೈಸ್ ಮಾಡಿ ಹಾಕ್ತಾರೆ.
ಅದು ಕೂಡ ಇಲ್ಯೂಮಿನೇಟ್ ಆಗಿದೆ, ಬೆಳಗಿದೆ ಅಂತ. ಆದರೆ ಇದು ಎಕ್ಸ್ಟರ್ನಲ್ ಆಗಿ ಮಾಡ್ತಾ ಇರೋ ಅಂತ ಒಂದು ರಿಚುವಲ್. ಹೊರಗಡೆಯಿಂದ ನಾವು ಹೇಗೆ ಬೇರೆ ಪಂಥಗಳಲ್ಲೂ ಅಷ್ಟೇ, ಹಿಂದೂಯಿಸಮಲ್ಲೂ ಅಷ್ಟೇ, ನಾವೇನು ಎಕ್ಸ್ಟರ್ನಲ್ ಆಗಿ ಪೂಜೆ ಮಾಡ್ತೀವಿ, ಅದರಿಂದ ನಮ್ಮ ಒಳಗಡೆ ಏನು ಯಾವುದೇ ತರಹದ ಬದಲಾವಣೆ ಆಗಲ್ಲ. ಅದೇ ತರ ಇಲ್ಲೂ ಕೂಡ ಅವ್ರು ಎಕ್ಸ್ಟರ್ನಲ್ ಆಗಿ ಮರಕ್ಕೆ ಲೈಟ್ ಹಾಕ್ತಾ ಇದ್ದಾರೆ ಹೊರತು ಒಳಗಡೆ ಅವರು ಇಂಟರ್ನಲ್ ವರ್ಕ್ ಮಾಡಿ ಸ್ವಂತ ನಿಜವಾಗ್ಲೂ ಅವ್ರ ಚಕ್ರವನ್ನ ಬೆಳಗಿಸ್ಕೋತಾ ಇಲ್ಲ. ಸೊ ಅದೇನೇ ಈ ಕಲಿಯುಗದಲ್ಲಿ ನಾವೆಲ್ಲರೂ ಮಾಡ್ತಾ ಇರೋದು ತಪ್ಪು. ಸೊ ಔಟ್ವರ್ಡ್ ರೆಪ್ರೆಸೆಂಟೇಷನ್ ಏನ್ ಮಾಡ್ತೀವಿ ಅದರಿಂದ ಯಾವತ್ತೂ ಒಳಗಡೆ ಯಾವುದೇ ತರಹದ ಬದಲಾವಣೆ ಆಗಲ್ಲ. ಅವ್ರು ಎಷ್ಟೇ ಸತಿ 100 ಸತಿ, 1000 ಸತಿ, 10,000 ಸತಿ ಮರಕ್ಕೆ ಲೈಟ್ ಹಾಕಿದ್ರು ಕೂಡ ಒಳಗಡೆ ಅವರ ಚಕ್ರಕ್ಕೆ ಯಾವುದೇ ತರಹದ ಏನೋ ಅದು ಬ್ಲೂಮ್ ಓಪನ್ ಆಗೋದಾಗ್ಲಿ, ಲೈಟ್ ಅಪ್ ಆಗೋದೇ ಆಗ್ಲಿ ಆಗಲ್ಲ. ಸೊ ಇದು ಬರೀ ಒಂದು ಏನ್ ಹೇಳ್ತಾರೆ, ಹಾಲೋ ಪ್ರಾಕ್ಟೀಸ್ ಅಂತ ಹೇಳ್ತಾರೆ. ಯಾವುದೇ ತರಹದ ಅರ್ಥವನ್ನ ಕಳ್ಕೊಂಡಿರೋ ಅಂತಹ ಪ್ರಾಕ್ಟೀಸ್. ಅದನ್ನ ಯಾವುದೇ ತರ ಅರ್ಥ, ಅದ್ರದ್ದು ಅರ್ಥ ಏನು ಅಂತ ಮರ್ತು ಹೋಗ್ಬಿಟ್ಟು ಸುಮ್ಮನೆ ಕಾಟಾಚಾರಕ್ಕೆ ಏನು ಪಾಲನೆ ಮಾಡ್ತಾ ಇದೀವಿ ವರ್ಷದಿಂದ, ಏನೋ ಜನರೇಷನ್ಸ್ ಆಫ್ಟರ್ ಜನರೇಷನ್ಸ್, ಇದು ಕೂಡ ಅದೇ ತರ ಆಗಿದೆ. ಸೊ ನಿಜವಾದ ಅರ್ಥ ಕ್ರಿಸ್ಮಸ್ಗೆ ಏನು ಅಂದ್ರೆ ಇದೆ, ನಾವು ನಮ್ಮ ಇಂಟರ್ನಲ್ ವರ್ಕ್ ಮಾಡಿಕೊಂಡು ನಮ್ಮನ್ನ ನಾವು ಜಾಗೃತರ ಏನೋ ಒಳಗಡೆಯಿಂದ ಚಕ್ರಗಳನ್ನ ಬೆಳಗಿಸ್ಕೊಂಡು ನಮ್ಮ ಜಾಗರೂಕತೆಯನ್ನ ಎನ್ಲೈಟನ್ಮೆಂಟ್ ಕಡೆ ಹೋಗಿ ನಾವು ಎವಲ್ಯೂಷನ್ ಇವಾಲ್ವ್ ಆಗಬೇಕು, ಪರಮಾತ್ಮನ ಕಡೆ ಹೋಗಬೇಕು ಅಂತ ಸೂಚಿಸ್ತಾ ಇರೋದು ಈ ಕ್ರಿಸ್ಮಸ್ ಟ್ರೀ. ಮತ್ತೆ ಅದಕ್ಕೆ ಏನು ಲೈಟಿಂಗು, ಡೆಕೋರೇಷನ್ ಎಲ್ಲ ಮಾಡ್ತೀವಿ, ಅದು ಅದರ ಸಂಕೇತ. ಇದು ಪುರಾತನವಾದ ನಿಜವಾದ ಸಂಕೇತ. ಸೊ ಹಾಗಾದ್ರೆ ಇವತ್ತಿನ ಕ್ರಿಸ್ಮಸ್ ಹಬ್ಬಕ್ಕೆ ನಾವೇನ್ ತಿಳ್ಕೊಂಡ್ವಿ ಅಂದ್ರೆ, ಕ್ರಿಸ್ಮಸ್ಗೂ ಸೂರ್ಯನಿಗೂ ಏನ್ ಸಂಬಂಧ ಇದೆ, ಕ್ರಿಸ್ಮಸ್ ಟ್ರೀಗೂ ನಮ್ಮ ಚಕ್ರಗಳಿಗೂ ಏನ್ ಸಂಬಂಧ ಇದೆ ಅಂತ. ಸೊ ಇದು ನೀವು ಎಲ್ಲೂ ಕೇಳಿರ್ಲಿಕ್ಕಿಲ್ಲ. ಸೊ ಇದು ವೇದಿಕ್ ದೃಷ್ಟಿಕೋನದಿಂದ ಮಾತ್ರ ಬರಕ್ ಸಾಧ್ಯ. ಇನ್ನೂ ಹೆಚ್ಚು ವೇದಿಕ್ ಜ್ಞಾನಕ್ಕಾಗಿ Prajadhvani TVಯನ್ನ ವೀಕ್ಷಿಸ್ತಾ ಇರಿ. ಧನ್ಯವಾದ.